ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹದಿಮೂರು ನಕ್ಷೆಗಳ ಪರಿಚಯ. ಈ ಅಧ್ಯಾಯದಲ್ಲಿ ಈಗಾಗಲೇ ನಾವು abhyasa ಹದಿಮೂರು ಪಾಯಿಂಟ್ ಒಂದನ್ನು ಬಿಡಿಸ್ತಾ ಇದ್ದೀವಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ ಆರರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋವನ್ನು ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ ಏಳನ್ನು ನೋಡೋಣ. ಕಾಲತಾಪದ ರೇಖಾನಕ್ಷೆಯು ಕೆಳಗೆ ಕೊಟ್ಟಿರುವ ರೀತಿಯಲ್ಲಿ ಇರುವ ಸಾಧ್ಯತೆ ಇದೆಯೇ? ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ರೇಖಾನಕ್ಷೆಗಳನ್ನು ಕೊಟ್ಟಿದ್ದಾರೆ. ಇವುಗಳು ಕಾಲತಾಪದ ರೇಖಾನಕ್ಷೆ ಆಗಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ನಾವು ನೋಡಬೇಕು ಮತ್ತು ಅವು ನಮ್ಮ ಉತ್ತರಕ್ಕೆ ಸಮರ್ಥನೆಯನ್ನು ನೀಡಬೇಕು. ಇವಾಗ ಒಂದೊಂದಾಗಿ ನೋಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಇಲ್ಲಿ ಎಕ್ಸ್ ಅಕ್ಷವನ್ನು ಕಾಲವನ್ನಾಗಿ ಮತ್ತು ವಾಯ್ ಅಕ್ಷವನ್ನು ತಾಪವನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಈ ರೇಖಾನಕ್ಷೆಯನ್ನು ನೋಡಿದಾಗ ಇಲ್ಲಿ ಕಾಲಕ್ಕೆ ಅನುಗುಣವೇನ ಆಗ್ತಿದೆ ಅಂದರೆ ತಾಪ ಹೆಚ್ಚಾಗ್ತಾ ಹೋಗ್ತಿದೆ. ಅಂದರೆ ಕಾಲ ಇಷ್ಟಿದ್ದಾಗ ತಾಪ ಕೂಡ ಜಾಸ್ತಿ ಆಗ್ತಿದೆ. ನೆಕ್ಸ್ಟು ಕಾಲ ಮತ್ತೆ ಜಾಸ್ತಿ ಆಗಂತಲೇ ತಾಪ ಕೂಡ ಜಾಸ್ತಿ ಆಗ್ತಾ ಹೋಗ್ತಿದೆ. ಅಂದರೆ ಕಾಲತಾಪದ ರೇಖಾನಕ್ಷೆ ಆಗುತ್ತಿದೆ ಅಂತೇಳಿ ಹೇಳ್ಬಹುದು. ಅದನ್ನು ಯಾವ ರೀತಿ ಬರಿಬೇಕಂದ್ರೆ ಇದು ಸಮಯ ಅಥವಾ ಕಾಲತಾಪದ ರೇಖಾನಕ್ಷೆಯನ್ನು ಪ್ರತಿನಿಧಿಸುತ್ತದೆ. ಯಾಕಂದರೆ ಅಲ್ಲಿ ಸಮಯ ಹೆಚ್ಚಾದಂತೆ ತಾಪ ಹೆಚ್ಚಾಗುತ್ತದೆ ಅಂತೇಳಿ ನಾವು ಉತ್ತರವನ್ನು ಬರೆಯಬೇಕಾಗುತ್ತದೆ. ನೆಕ್ಸ್ಟು ಎರಡನೇದು ರೇಖಾನಕ್ಷೆ. ಇಲ್ಲಿ ಎಕ್ಸ್ ಅಕ್ಷವನ್ನು ಕಾಲವನ್ನಾಗಿ ಮತ್ತು ವಾಯ್ ಅಕ್ಷವನ್ನು ತಾಪವನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಈ ರೇಖಾನಕ್ಷೆಯನ್ನು ನೋಡಿದಾಗ ಇಲ್ಲಿ ಇಲ್ಲಿ ಏನಾಗ್ತಿದೆ ಅಂದರೆ ಇಲ್ಲಿ ನೀವು ನೋಡ್ಬೋದು ಈ ರೇಖೆಯನ್ನು ಇದೇನಾಗ್ತಿದೆ, ಕೆಳಮುಖವಾಗಿ ಬರ್ತಿದೆ. ಅಂದರೆ ಇಲ್ಲಿ ನೀವು ನೋಡ್ಬೋದು ಕಾಲ ಕಡಿಮಿದೆ, ನೆಕ್ಸ್ಟು ತಾಪ ಏನಿದೆ ಜಾಸ್ತಿ ಇದೆ. ನೆಕ್ಸ್ಟು ಕಾಲ ಜಾಸ್ತಿ ಆಗ್ತಾ ಹೋದಂಗೆ ಏನಾಗ್ತಿದೆ, ತಾಪ ಕೂಡ ಹಿಂಗೆ ಕೆಳಗಡೆ ಬರ್ತಿದೆ. ಅಂದರೆ ಕಾಲ ಹೆಚ್ಚಾದಂತೆ ತಾಪ ಕಡಿಮೆ ಆಗುತ್ತಾ ಹೋಗ್ತಿದೆ. ಅಂದರೆ ಇದೇನಾಗುತ್ತಂದ್ರೆ ಕಾಲತಾಪದ ರೇಖಾನಕ್ಷೆ ಆಗುತ್ತದೆ. ಅದನ್ನು ನಾವು ಯಾವ ರೀತಿ ಬರಿಬೇಕಂದ್ರೆ ಇದು ಕಾಲತಾಪದ ರೇಖಾನಕ್ಷೆಯನ್ನು ಪ್ರತಿನಿಧಿಸುತ್ತದೆ, ಯಾಕಂದರೆ ಅಲ್ಲಿ ಕಾಲ ಹೆಚ್ಚಾದಂತೆ ತಾಪ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರು, ಈ ಒಂದು ರೇಖಾನಕ್ಷೆಯನ್ನು ನೋಡ್ಬೋದು. ಈ ರೇಖಾನಕ್ಷೆಯಲ್ಲಿ ಕಾಲವನ್ನು ಎಕ್ಸ್ ಅಕ್ಷವನ್ನಾಗಿ ಮತ್ತು ತಾಪವನ್ನು ವಾಯ್ ಅಕ್ಷವನ್ನಾಗಿ ತೆಗೆದುಕೊಂಡಿದ್ದಾರೆ. ಇಲ್ಲಿ ಈ ರೇಖೆಯನ್ನು ನೀವು ನೋಡಿದಾಗ ಇದು ಏರೋ ಮಾರ್ಕ್ ಮೇಲ್ಗಡೆ ಹೋಗ್ತಿದೆ. ಅಂದರೆ ಇದು ಏನನ್ನು ಸೂಚಿಸುತ್ತೆ ಅಂದರೆ ಹೆಚ್ಚಳವನ್ನು ಹೆಚ್ಚಳವಾಗುತ್ತಿರುವುದನ್ನು ಸೂಚಿಸುತ್ತದೆ. ನೆಕ್ಸ್ಟು ಇಲ್ಲಿ ಕಾಲ ಇಲ್ಲಿದೆ. ಈ ಒಂದೇ ಕಾಲದಲ್ಲಿ ಏನಾಗ್ತಿದೆ, ತಾಪ ಈ ರೀತಿ ಹಿಂಗೆ ಹೆಚ್ಚಳವಾಗುತ್ತಾ ಹೋಗುತ್ತಿದೆ. ಇದು ಕಾಲತಾಪ ನಕ್ಷೆ ಆಗಲು ಸಾಧ್ಯವಿಲ್ಲ, ಯಾಕಂದರೆ ಕಾಲ ತಟಸ್ಥವಾಗಿರಲು ಸಾಧ್ಯವಿಲ್ಲ.
ಅದನ್ನು ನಾವು ಯಾವ ರೀತಿ ಬರಿಬೇಕಂದ್ರೆ, ಇದು ಕಾಲತಾಪದ ರೇಖಾನಕ್ಷೆಯನ್ನು ಪ್ರತಿನಿಧಿಸುವುದಿಲ್ಲ, ಯಾಕಂದರೆ ಇಲ್ಲಿ ತಾಪವು ಸ್ಥಿರ ಸಮಯದಲ್ಲಿ ಹೆಚ್ಚಾಗುತ್ತಿದೆ, ಇದು ಸಾಧ್ಯವಾಗುವುದಿಲ್ಲ ಅಂತೇಳಿ ನಾವು ಉತ್ತರವನ್ನು ಬರೆಯಬೇಕಾಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಾಲ್ಕು. ಈ ರೇಖಾನಕ್ಷೆಯನ್ನು ನೋಡಿದಾಗ ಕಾಲವನ್ನು ಎಕ್ಸ್ ಅಕ್ಷವನ್ನಾಗಿ ಮತ್ತು ತಾಪವನ್ನು ವಾಯ್ ಅಕ್ಷವನ್ನಾಗಿ ತೆಗೆದುಕೊಂಡಿದ್ದಾರೆ. ಇಲ್ಲಿ ನೀವು ಈ ರೇಖೆ ನೋಡ್ಬೋದು, ಈ ರೀತಿ ಏರೋ ಮಾರ್ಕ್ ಇದೆ. ಇಲ್ಲೇನು ಇದು ಏನನ್ನು ಸೂಚಿಸ್ತೈತೆ ಅಂದರೆ, ಇಲ್ಲಿ ಕಾಲ ಹೆಚ್ಚಾದಂತೆ ತಾಪ ಇಲ್ಲಿ ನೋಡ್ಬೋದು ಒಂದೇ ಹಿಂಗೆ ಈ ರೀತಿ ಸ್ಟ್ರೈಟ್ ಲೈನ್ ಇದೆ, ಅಂದರೆ ತಾಪ ಏನಿದೆ ಸ್ಥಿರವಾಗಿದೆ. ಅಂದರೆ ಈ ಒಂದು ರೇಖಾನಕ್ಷೆ ಏನಿದೆ ಅಂದರೆ ಕಾಲ ಹೆಚ್ಚಾದಂತೆ ತಾಪ ಸ್ಥಿರವಾಗಿದೆ. ಆದ್ದರಿಂದ ಇದೇನಂತ ಹೇಳ್ಬೋದು, ಕಾಲತಾಪದ ರೇಖಾನಕ್ಷೆಯನ್ನು ಪ್ರತಿನಿಧಿಸುತ್ತದೆ ಅಂತೇಳಿ ಹೇಳ್ಬೋದು. ಅದನ್ನು ಇಲ್ಲಿ ನಾವು ಯಾವ ರೀತಿ ಬರಿಬೇಕಂದ್ರೆ, ಇದು ಕಾಲತಾಪದ ರೇಖಾನಕ್ಷೆಯನ್ನು ಪ್ರತಿನಿಧಿಸುತ್ತದೆ, ಯಾಕಂದರೆ ಇಲ್ಲಿ ಸಮಯ ಹೆಚ್ಚುತ್ತಿರುವಾಗ ತಾಪವು ಸ್ಥಿರವಾಗಿರುತ್ತದೆ. ಇಲ್ಲಿಗೆ ಅಧ್ಯಾಯ ಹದಿಮೂರು ಪಾಯಿಂಟ್ ಒಂದು ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.